ಒಂದು ಹಸಿರು ಹಳ್ಳಿಯ ಅರಣ್ಯದಲ್ಲಿ ಚಟಾಕಿ ಎಂಬ ಚಿಕ್ಕ ಅಲಿಲು ವಾಸಿಸುತ್ತಿತ್ತು. ಅವಳು ತುಂಬಾ ಚುರುಕು ಮತ್ತು ಕುತೂಹಲದಿಂದ ಕೂಡಿದವಳು. ಅವಳಿಗೆ ಕಡಲೆಕಾಯಿ ತುಂಬಾ ಇಷ್ಟ. ಒಂದು ದಿನ ಚಟಾಕಿ ಅರಣ್ಯದಲ್ಲಿ ಓಡಾಡುತ್ತಾ ಒಂದು ದೊಡ್ಡ ಕಡಲೆಕಾಯಿ ಹಣ್ಣನ್ನು ಮರದ ಎತ್ತರದ ಕೊಂಬೆಯಲ್ಲಿ ನೋಡಿದಳು. ಅದು ನನ್ನ ಇಂದಿನ ಊಟ. ಆದರೆ ಹೇಗೆ ತಲುಪೋದು? ಅವಳು ಮರದ ಕೆಳಗಿನಿಂದ ಜಿಗಿಯಲು ಪ್ರಯತ್ನಿಸಿದಳು, ಆದರೆ ವಿಫಲವಾಯಿತು. ನಂತರ ಒಂದು ಚಿಕ್ಕ ದಂಡವನ್ನು ತೆಗೆದುಕೊಂಡು ಅದನ್ನು ಎಸೆದು ಹಣ್ಣನ್ನು ಕೆಳಗೆ ಬೀಳಿಸಲು ಯತ್ನಿಸಿದಳು, ಆದರೆ ಅದು ತಾಗಲೇ ಇಲ್ಲ. ಅವಳು ಕೊನೆಗೆ ತನ್ನ ಗೆಳೆಯ ಹಕ್ಕಿ ಚುಕ್ಕಿಯನ್ನ, ಚುಕ್ಕಿ, ದಯವಿಟ್ಟು ಆ ಹಣ್ಣನ್ನು ನನಗೆ ತಂದುಕೊಡು. ಸರಿ ಚಟಾಕಿ, ಆದರೆ ನಾನು ಒಂದು ತುಂಡು ತಿನ್ನಬೇಕು. ಒಪ್ಪಂದ ಪಕ್ಕಾ. ಚುಕ್ಕಿ ಹಾರಿದಳು, ಹಣ್ಣನ್ನು ಕೆಳಗೆ ತಂದುಕೊಟ್ಟಳು. ಇಬ್ಬರೂ ಹಣ್ಣು ಹಂಚಿಕೊಂಡು ತಿಂದರು. ಚಟಾಕಿ ಸಂತೋಷದಿಂದ ನಕ್ಕಳು. ಪಾಠ: ಸ್ನೇಹ ಮತ್ತು ಸಹಕಾರದಿಂದ ಎಲ್ಲವೂ ಸಾಧ್ಯ.